ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇವತ್ತಿನ ಹೊಸ ವ್ಲಾಗ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನೋಡಿ, ಇವತ್ತು ನಾನು ನನ್ನ ಮೊಬೈಲ್ನಲ್ಲಿ ಒಂದು ಕೈಯಲ್ಲಿ ಗಾಡಿ ಓಡಿಸ್ತಾ ಇನ್ನೊಂದು ಕೈಯಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನೋಡೋಣ ಹೆಂಗಿರುತ್ತೆ ಅಂತ. ಇವಾಗ ನಮ್ಮ ಮನೆ ವಾರ್ಷಿಕ ಕಾರ್ಯಕ್ರಮ ಬಂತು, ಇನ್ನು ಸ್ವಲ್ಪ ದಿನ ಅಷ್ಟೇ. ಸೊ ಅಡುಗೆಗೆಲ್ಲ ವ್ಯವಸ್ಥೆ ಮಾಡಬೇಕು. ಏನೇನು ಅಡುಗೆ ಮಾಡೋದು, ಏನು ಸ್ವೀಟ್ಗಳನ್ನು ಮಾಡೋದು ಅಂತ ನಮ್ಮ ಅಡುಗೆ ಭಟ್ರ ಹತ್ರ ಮಾತಾಡಬೇಕು ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇವಾಗ ನಮ್ಮ ಸ್ನೇಹಿತರ ಮನೆಯವರೇ ಅಡುಗೆ ಮಾಡೋದು. ಸೊ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ ಗಾಡಿಯಲ್ಲಿ. ನೋಡೋಣ, ಈ ಥರ ವ್ಲಾಗ್ ಮಾಡಿಲ್ಲ. ಒಂದು ಕೈಯಲ್ಲಿ ಬೈಕ್ ಓಡಿಸ್ತಾ ಇದ್ದೀನಿ, ಇನ್ನೊಂದು ಕೈಯಲ್ಲಿ ವ್ಲಾಗು. ನೋಡಿದವರು ಏನು ಅನ್ಕೊಂತಾರೋ ಗೊತ್ತಿಲ್ಲ. ಕಡೆ ವಾ, ಇದೆಲ್ಲ ಸಖತ್ತ ಬರುತ್ತಲ್ಲ ಗುರುವೇ. ವಾಯ್ಸ್ ಕೇಳಿಸ್ತಾ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ ನನ್ಗೂ. ಸಖತ್ತಾಗಿ ಕಾಣಿಸುತ್ತೆ ಮೊಬೈಲ್ನಲ್ಲಿ ಮಾತ್ರ. ಅಬ್ಬಾ, ನಾನು ಇಷ್ಟು ದಿನ ಆ್ಯಕ್ಷನ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತಾ ಇದ್ದೆ ಅಲ್ಲ, ಇವಾಗ ಮೊಬೈಲ್ನಲ್ಲಿ ಶೂಟ್ ಮಾಡ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಬರುತ್ತೆ. ಮೊಬೈಲ್ನಲ್ಲೇ ಮೋಟೋವ್ಲಾಗ್ ಮಾಡ್ಬೋದು ಆರಾಮಾಗಿ ಅಲ್ವಾ? ಸಖತ್ತಾಗಿ ಬರುತ್ತೆ ಸ್ನೇಹಿತರೆ. ಕ್ವಾಲಿಟಿ ಮಾತ್ರ, ವಿಡಿಯೋ ಕ್ವಾಲಿಟಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಅನ್ಕೊಂತ ಇದ್ದೆ, ನಮ್ಮ Siddapura ದಲ್ಲಿ ಒಂದೆರಡು ಜನರು ನೋಡಿದ್ದೀನಿ ಮೊಬೈಲ್ನಲ್ಲೇ ಮೋಟೋವ್ಲಾಗ್ ಮಾಡ್ತಾ ಇದ್ರು, ನೋಡಿದ್ದೆ. ಅಥವಾ ಅವರು ನಮ್ಮ ಜೋಗಕ್ಕೇನೋ ಬಂದಿದ್ರು ಒಂದ್ ಎರಡು ಮೂರು ಜನ, ಅವಾಗ ನೋಡಿದ್ದೆ. ಯಾಕೆ ಇಷ್ಟೊಂದೆಲ್ಲ ರಿಸ್ಕ್ ತಗೊಂತಾ ಇದಾರೆ ಇವರು ಅಂತ ಅನ್ಕೊಂತ ಇದ್ದೆ. ಬಟ್ ಇವಾಗ ಗೊತ್ತಾಯ್ತು, ಸಖತ್ತ ಬರುತ್ತೆ ಮೊಬೈಲ್ನಲ್ಲೇ. ಪರವಾಗಿಲ್ಲ ಗುರು, ನಮ್ಮ ಮೊಬೈಲಲ್ಲಿ ಒಂದು ಅಪ್ಡೇಟ್ ಬಂದಿದೆ. ಅಪ್ಡೇಟ್ ಬಂದಾಗಿಂದ ಸ್ವಲ್ಪ ವಿಡಿಯೋ ಸ್ವಲ್ಪ ಮಟ್ಟಿಗೆ ಸ್ಟೇಬಲ್ ಆಗಿ ಬರುತ್ತೆ. ಬನ್ನಿ ಹೋಗಮ್ಮ. ನಾನು ಇವಾಗ ನಮ್ಮ ಮನೆಯಿಂದ ಕೊಳಗಿ ಕಡೆ ಹೋಗ್ತಾ ಇದ್ದೀನಿ. ಕೊಳಗಿ ನಮ್ಮ ಸ್ನೇಹಿತರ ಮನೆ ಕೊಳಗಿಲಿದೆ. ಅವರು ಮನೆಯವರು ಅಡುಗೆಗೆಲ್ಲ ಹೋಗ್ತಾರೆ. ತುಂಬ ಒಳ್ಳೆ ಅಡುಗೆ ಭಟ್ರು, ಅಡುಗೆ ಎಲ್ಲ ಸಖತ್ತಾಗಿ ಮಾಡ್ತಾರೆ ಸ್ನೇಹಿತರೆ. ಹಂಗಾಗಿ ಈ ಸಲ ನಮ್ಮನೆಗೆ ಅವರಿಗೆ ಹೇಳೋಣ ಅಂಥೇಳಿ ಹೇಳಿದ್ದೆ ಆಲ್ರೆಡಿ. ಮಾತಾಡಬೇಕು, ಚರ್ಚೆ ಮಾಡಬೇಕು, ಏನೇನು ಮಾಡೋದು ಏನೇನು ಎಲ್ಲ ಪ್ಲ್ಯಾನ್ಗಳನ್ನು ಮಾಡ್ಕೋಬೇಕು. ಅದಕ್ಕೆ ಹೋಗ್ತಾ ಇದ್ದೀನಿ.
ಈ ನಡುವೆ ವ್ಲಾಗ್ಗಳು ಬಂದಿಲ್ಲಲ್ಲ, ಅದಕ್ಕೋಸ್ಕರ ಒಂದು ಸಣ್ಣ ಪುಟ್ಟ ವ್ಲಾಗ್ಗಳನ್ನು ಮಾಡಿ ಹಾಕ್ತಾ ಇದ್ದೀನಿ ಚಾನಲಲ್ಲಿ. ವಾಚ್ ಟೈಮ್ ಫುಲ್ಲು ಲೆಸ್ ಆಗ್ತಾ ಇದೆ ಸ್ನೇಹಿತರೆ, ತುಂಬ ಸಮಸ್ಯೆ ಆಗ್ಬಿಡುತ್ತೆ. ಆದಷ್ಟು ಬೇಗ ನಮ್ಮ ಚಾನಲ್ಲು ಮಾನಿಟೈಸ್ ಆಗಬೇಕು, ಅದಕ್ಕೋಸ್ಕರ ಒದ್ದಾಡ್ತಾ ಇದ್ದೀನಿ. ಇದೇನಪ್ಪ ಇದು ಮೋಟೋವ್ಲಾಗ್ ಮಾಡೋನು Lifestyle ವ್ಲಾಗ್ ಶುರು ಹಚ್ಕೊಂಡ್ಬಿಟ್ಟಿದ್ದಾನೆ ಅಂತ ಅನ್ಕೊಂತೀರ ನೀವು. ಏನು ಮಾಡೋಣ, ಹೊಟ್ಟೆಪಾಡು ಸ್ನೇಹಿತರೆ, ಹೊಟ್ಟೆಪಾಡು. ಆಮೇಲೆ ಸಿಗ್ತೀನಿ, ಮನೆ ಹತ್ರ ಬಂತು, ಓಕೆನಾ. ಇಲ್ಲಿ ತುಂಬ ಮನೆಗಳಿದೆ, ನೋಡಿದ್ರೆ ಒಂಥರ ವಿಚಿತ್ರವಾಗಿ ನೋಡ್ತಾರೆ, ನಮ್ಗೆ ಒಂಥರ ಅಸಹ್ಯ ಆಗುತ್ತೆ. ನಮ್ಗೆ ಈ ಥರ ಎಲ್ಲ ವ್ಲಾಗ್ ಮಾಡಿ ರೂಢಿ ಇಲ್ಲ ಸ್ನೇಹಿತರೆ, ಇನ್ನೆಲ್ಲ ರೂಢಿ ಮಾಡ್ಕೋಬೇಕು ಒಂದೊಂದೇ. ಆಮೇಲೆ ಸಿಗ್ತೀನಿ, ಓಕೆ, ಸಿಗುವ ಸ್ನೇಹಿತರೆ. ನಮ್ಮ ಸ್ನೇಹಿತರ ಮನೆಗೆ ಹೋಗಿದ್ದೆ ಮಾತಾಡೋಣ ಅಂತ ಹೇಳಿ, ಬಟ್ ಅವ್ರ ಮನೇಲಿ ಇರಲಿಲ್ಲ. ಸೊ ಹಾಗೆ ವಾಪಸ್ಸು ಮನೆ ಕಡೆ ಹೋಗ್ತಾ ಇದ್ದೇನೆ. ಹಾಗೆ ಹೋಗ್ಬೇಕಾದ್ರೆ ನಮ್ಮೂರ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಏನಂತೀರ ಅಲ್ವಾ? ಇಲ್ಲಿ ನೆಟ್ವರ್ಕಿನ ಸಮಸ್ಯೆ ತುಂಬಾ ಇದೆ ನಮ್ಮ ಊರ್ ಕಡೆ. ಫೋನ್ ಮಾಡಿದೆ, ಫೋನ್ ಹೋಗಿಲ್ಲ, ಅದಕ್ಕೆ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಬಂದೆ, ಬಟ್ ವರ್ಕೌಟ್ ಆಗ್ಲಿಲ್ಲ ಸ್ನೇಹಿತರೇ. ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೀನಿ. ಬನ್ನಿ ನಮ್ಮ ಊರ್ ದೇವಸ್ಥಾನಕ್ಕೆ ಹೋಗುವ. ಇವತ್ತು ಮೊಬೈಲ್ನಲ್ಲಿ ಮೋಟೋವ್ಲಾಗ್. ವಾಹ್, ಸಖತ್ತಾಗಿ ಕಾಣಿಸುತ್ತೆ ಮಾತ್ರ ಮೊಬೈಲ್ನಲ್ಲಿ, ತುಂಬಾ ಸ್ಟೇಬಲ್ ಆಗಿ ಬರ್ತಾ ಇದೆ ವಿಡಿಯೋ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ? ಬಟ್ ತುಂಬಾ ಗಾಳಿ ಇದೆ, ವಾಯ್ಸ್ ಯಾವ ತರ ಬರ್ತಾ ಇದೆ ಅಂತ ಗೊತ್ತಿಲ್ಲ. ಆಹಾ ಹಾ ಹಾ, ನೋಡಿ ನಮ್ ಸೂರ್ಯಾಜಿ ಅವ್ರದ್ದು ಡ್ಯೂಟಿ ಟೈಮ್ ಮುಗಿತಾ ಇದೆ ನಮ್ ಸೂರ್ಯಾಜಿದು. ಸೊ ಮನೆ ಅವರು ಕೂಡ ಮನೆಗೆ ಹೋಗ್ತಾ ಇದಾರೆ ಲೈಟಾಗಿ. ಸಖತ್ತಾಗಿ ಕಾಣಿಸ್ತಾ ಇದೆ ಗೈಸ್. ವಾವ್, ಇಲ್ಲಿ ಸ್ವಲ್ಪ ರೋಡ್ ಚೆನ್ನಾಗಿಲ್ಲ, ಸೊ ಹಾ ಬಾ ಭಾರಿ ಹುಷಾರಿಂದ ಇರ್ಬೇಕು, ಇಲ್ಲಾಂದ್ರೆ ದಬ್ಬ ಹಾಕೊಳ್ಳೋದೆ. ನೋಡಿ ನಮ್ ಡ್ಯಾಶ್ ಫೋಕಸ್ ಆದ್ರೆ ಮುಂದ್ಗಡೆ ಬ್ಲರ್ ಆಗ್ಬಿಡುತ್ತೆ, ಮುಂದ್ಗಡೆ ಫೋಕಸ್ ಆದ್ರೆ ಡ್ಯಾಶ್ ಬ್ಲರ್ ಆಗುತ್ತೆ. ಏನ್ ಹೇಳಿ, ಸಾಯಂಕಾಲ ಹೊತ್ತಲ್ಲಿ ಚೆನ್ನಾಗ್ ಬರುತ್ತೆ ವಿಡಿಯೋ ಅಲ್ಲ. ನೋಡಿ ರೋಡ್ ಫುಲ್ ಚಿತ್ತಾಲ್ ಪತ್ತಾಲ್ ಕಾಣಿಸ್ತಾ ಇದ್ಯಾ? ಇಡೀ ಝೂಮ್ ಆಗಿ ಬೇರೆ ತೋರಿಸ್ತೀನಿ ನೋಡಿ. <laughs> ಮೊಬೈಲ್ನಲ್ಲಿ ಶೂಟ್ ಮಾಡಿದ್ರೆ ನೋಡಿ ಹಿಂಗೆ ಝೂಮ್ ಆಗಿ ತೋರಿಸ್ಬೋದು ನಾವು. ಇವಾಗ ನೋಡಿ ಝೂಮ್ ಆಗ್ತೀನಿ, ಹೆಂಗ್ ಕಾಣಿಸುತ್ತೆ ನೋಡಿ. ನೋಡಿ, ವಾವ್ ವಾವ್ ವಾವ್, ಎಷ್ಟು ಸ್ಟೇಬಲ್ ಆಗಿ ಬರ್ತಾ ಇದೆ ಅಂತಂದ್ರೆ ನೋಡಿ ಸ್ನೇಹಿತರೆ, ನಾನು ಒಂದ್ ಕೈಯಲ್ಲಿ ಗಾಡಿ ಓಡಿಸ್ತಾ ಇದ್ದೀನಿ, ಇನ್ನೊಂದ್ ಕೈಯಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಅಲ್ವಾ. ವಿಡಿಯೋ ಆನ್ ಮಾಡ್ಕೊಂಡು ಝೂಮ್ ಮಾಡ್ತಾ ಇದ್ದೀನಿ. ಆ ಅಷ್ಟು ಝೂಮ್ ಮಾಡಿದ್ರು ಕೂಡ five five point three X zoom ಆಗಿದೆ ಇವಾಗ. ಅಷ್ಟು ಝೂಮ್ ಮಾಡಿದ್ರು ಕೂಡ ನೋಡಿ ಎಷ್ಟು ಸ್ಟೇಬಲ್ ಆಗಿ ಬರ್ತಾ ಇದೆ ವಿಡಿಯೋ ಅಂತ. ಅದಕ್ಕೆ ಹೇಳೋ ಸ್ನೇಹಿತರೆ, ಐಫೋನ್ ಬಿಟ್ರೆ Samsung one of the best camera mobile ಅಂತಂದ್ರೆ. ಸ್ನೇಹಿತರೆ, ನಮ್ಮ ಊರ ದೇವಸ್ಥಾನ ಬಂತು ನೋಡಿ. ನಾನು ಕೆಲ್ಸಕ್ಕೆ ರಜೆ ಹಾಕಿದ್ದೀನಿ. ಸೊ ಹಾಗಾಗಿ ನಾನು ಕೂಡ ಒಬ್ಬ ಭಕ್ತ ಇವಾಗ ದೇವಸ್ಥಾನಕ್ಕೆ. ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋಗಿ ಬಂದೆ. ಇವಾಗ ನಮ್ಮೂರು ರೋಡ್ ಹತ್ರ ಇದ್ದೀನಿ, ಓಕೆನಾ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಮರಿಬೇಡಿ. ನೀವೇನಾದರೂ ಹೊಸದಾಗಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ, ನಮ್ಮ ಕಂಟೆಂಟ್, ನಮ್ಮ ವ್ಲಾಗ್ಸ್ಗಳು ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಕನ್ನಡ ಯೂಟ್ಯೂಬರ್ಸನ್ನು ಉಳಿಸಿ ಬೆಳೆಸಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಇಷ್ಟನ್ನು ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ನಾವು ಸಿಗ್ತೀವಿ ಮುಂದಿನ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದ ಅಂತ ಹೇಳ್ತಾ ಸಿಗೋಣ ಮುಂದಿನ ವ್ಲಾಗ್ನಲ್ಲಿ. Take care, bye. ಏನು ಮಾಡೋಣ, ನಮ್ಮದು ಸಿಚುವೇಶನ್ ಸ್ವಲ್ಪ <laughs> ಚೆನ್ನಾಗಿಲ್ಲ, ಹಂಗಾಗಿ ಹ್ಞೂ ಇರಲಿ, ಅದಕ್ಕೋಸ್ಕರ ಒಂದು ಚಿಕ್ಕ ಚಿಕ್ಕ ವ್ಲಾಗ್ಗಳನ್ನು ಮಾಡಿ ಹಾಕ್ತಾಯಿದ್ದೀನಿ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಖಂಡಿತ ಒಳ್ಳೊಳ್ಳೆ ವ್ಲಾಗ್ಸ್ಗಳು ಬರುತ್ತೆ, ಸ್ವಲ್ಪ ದಿನ ವೇಟ್ ಮಾಡಿ, ಓಕೆನಾ. ಹೀಗೆ ಹೇಳ್ತಾ ಇರ್ತೀನಿ ಪ್ರತಿಯೊಂದು ವಿಡಿಯೋದಲ್ಲೂ, ಸಪೋರ್ಟ್ ಮಾಡ್ತಾಯಿರಿ, ಓಕೆ. ಖಂಡಿತ ಬಂದೇ ಬರುತ್ತೆ ವ್ಲಾಗ್ಗಳು, ಆದರೆ ಟೈಮು ಬೇಕು. ನೋಡೋಣ ನೋಡೋಣ, ಓಕೆನಾ. ಸಿಗೋಣ, ಬಾಯ್. ನೋಡಿ, ನಮ್ಮೂರು ರೋಡಲ್ಲಿದ್ದೀವಿ. ಇದು ನಮ್ಮದೇ ಬೆಟ್ಟ, ಈ ಕಡೆದು ನಮ್ಮದೇ ಬೆಟ್ಟ. ಸಿಗೋಣ, ಬಾಯ್.